ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನಮ್ಮ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ವಿಭಿನ್ನ ರೀತಿಯಾದಂತಹ ಚಿಟ್ಟೆಗಳನ್ನು ನಾವು ಆಕಾಶದಲ್ಲಿ ಹಾರಾಡುವುದನ್ನು ನೋಡಿದರೆ ಒಂದು ರೀತಿಯ ಸೌಭಾಗ್ಯ. ಆ ಕ್ಷಣ ನಾವು ಕೂಡ ಚಿಟ್ಟೆಯಾದರೆ ಚೆನ್ನಾಗಿರುತ್ತದೆ ಅನಿಸುತ್ತದೆ. ಈ ಚಿಟ್ಟೆಗಳು ಹಾರಾಡುವುದನ್ನು ನೋಡಿದರೆ ನಮ್ಮ ಮನಸ್ಸಿಗೆ ಅದೆಷ್ಟೋ ಸಂತೋಷ ಮತ್ತು ಖುಷಿ ಸಿಗುತ್ತದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ತಿಂಗಳಿನಲ್ಲಿ ಹುಟ್ಟಿದರೆ ಯಾವ ರೀತಿಯ ಚಿಟ್ಟೆಯ ಗುಣ ಸ್ವಭಾವ ಹೊಂದಿರುತ್ತದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಮೊದಲನೇದಾಗಿ, ನೀವೇನಾದರೂ ಜನವರಿ ತಿಂಗಳಿನಲ್ಲಿ ಹುಟ್ಟಿದರೆ ಕೆಂಪು ಮತ್ತು ಕಪ್ಪು ಬಣ್ಣ ಮಿಶ್ರಿತ ಚಿಟ್ಟೆಯ ಗುಣವನ್ನು ನೀವು ಹೋಲುತ್ತೀರಿ. ಇವರದು ಬಹಳ ಪರಿಶುದ್ಧ ಮನಸ್ಸಾಗಿರುತ್ತದೆ ಮತ್ತು ಇನ್ನೊಬ್ಬರೊಂದಿಗೆ ಗೆಳೆತನ ಮಾಡಿಕೊಳ್ಳಲು ಕೂಡ ಬಹಳ ಇಷ್ಟಪಡುತ್ತೀರಿ. ನೀವು ಕೂಡ ಈ ಚಿಟ್ಟೆಯಂತೆ ಸುಂದರವಾಗಿ ಕಾಣುತ್ತೀರಿ. ಇದರಿಂದ ನಿಮ್ಮ ಅಕ್ಕಪಕ್ಕದವರು ನಿಮ್ಮನ್ನು ನೋಡಿ ಆಕರ್ಷಕರಾಗುತ್ತಾರೆ ಮತ್ತು ನೀವು ನಿಮ್ಮ ಗುಣದ ಸ್ವಭಾವ ಆಗಿರ್ಬೋದು ಅಥವಾ ನೀವಿರುವುದರ ಬಗ್ಗೆ ಆಗಿರ್ಬೋದು, ನೀವು ಆದಷ್ಟು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಬೇರೆಯವರಿಗೆ ಒಳ್ಳೆಯದಾಗಲಿ ಅಥವಾ ನಿಮ್ಮ ಮನೆಯವರಿಗೆ, ನಿಮ್ಮ ರಿಲೇಷನ್ ಇದ್ದವರಿಗೆ ಅವರಿಗೆ ಒಳ್ಳೆಯದಾಗಲಿ ಅಂತ ನೀವು ಇಷ್ಟಪಡುತ್ತೀರಿ. ಇನ್ನು ಫೆಬ್ರವರಿ ತಿಂಗಳಿನಲ್ಲಿ ನೀವೇನಾದರೂ ಹುಟ್ಟಿದರೆ ನೀಲಿ ಬಣ್ಣದ ಚಿಟ್ಟೆಯ ಲಕ್ಷಣಗಳನ್ನು ನೀವು ಹೊಂದಿರುತ್ತೀರಿ. ನೀವು ಎಲ್ಲಿಯಾದರೂ ಹೋದರೆ, ಕಾರ್ಯಕ್ರಮಗಳಿಗೆ ಭೇಟಿ ನೀಡಿದರೆ ಎಲ್ಲರ ಕಣ್ಣು ಕೂಡ ನಿಮ್ಮ ಮೇಲಿರುತ್ತದೆ. ಏಕೆಂದರೆ ನೀವು ಅಷ್ಟು ಪ್ರಭಾವಶಾಲಿಗಳಾಗಿರುತ್ತೀರಿ. ನಿಮ್ಮ ಆತ್ಮವಿಶ್ವಾಸ ಎಲ್ಲರಿಗೂ ಕೂಡ ಆಕರ್ಷಣೆಯನ್ನು ಮಾಡುತ್ತದೆ ಮತ್ತು ನಿಮಗೆ ಪರಿಚಯ ಇಲ್ಲದ ವ್ಯಕ್ತಿಗಳು ಕೂಡ ನಿಮ್ಮ ಸ್ನೇಹವನ್ನು ಕೂಡ ಬಯಸುತ್ತಾರೆ. ಇನ್ನು ನೀವೇನಾದರೂ ಮಾರ್ಚ್ ತಿಂಗಳಿನಲ್ಲಿ ಹುಟ್ಟಿದ್ದರೆ ನೀವು ಬೂದು ಮಿಶ್ರಿತ ಚಿಟ್ಟೆಯ ಬಣ್ಣದ ಲಕ್ಷಣಗಳನ್ನು ಹೊಂದಿರುತ್ತೀರಿ. ನೀವು ಯಾವುದಾದರೂ ಸಮಸ್ಯೆಯನ್ನು ಎದುರಿಸುತ್ತಾ ಇದ್ದರೆ ಅದರಿಂದ ಹೊರಬರುವುದಕ್ಕೆ ತುಂಬಾ ಕಷ್ಟಪಡುತ್ತೀರಿ. ಅಂದರೆ ಎಂದಿಗೂ ಕೂಡ ನೀವು ಸೋಲನ್ನು ಒಪ್ಪುವುದಿಲ್ಲ ಹಾಗೂ ನಿಮ್ಮ ಕೈಲಾದಷ್ಟು ಪ್ರಯತ್ನವನ್ನು ಕೂಡ ನೀವು ಮಾಡುತ್ತೀರಿ. ಇದಲ್ಲದೆ ನೀವು ದೃಢ ಸ್ವಭಾವವನ್ನು ಕೂಡ ಹೊಂದಿರುತ್ತೀರಿ ಮತ್ತು ಎಲ್ಲ ಕಡೆ ನೀವು ಮಾಲೀಕರಾಗಿ ಇರುವುದಕ್ಕೆ ಬಯಸುತ್ತೀರಿ. ಇನ್ನು ಮಾರ್ಚ್ ತಿಂಗಳಿನಲ್ಲಿ ಹುಟ್ಟಿದ್ದವರು ಸ್ವಲ್ಪ ಲೇಜಿಯಾಗಿರುತ್ತಾರೆ. ಅಂದರೆ ಕೆಲಸ ಮಾಡಲು ಸ್ವಲ್ಪ ಕಷ್ಟ ಅನಿಸುತ್ತದೆ ಮತ್ತು ನಾವು ಯಾಕೆ ಕೆಲಸವನ್ನು ಮಾಡಬೇಕು ಅಂತ ಸದಾ ಅಂದುಕೊಳ್ಳುತ್ತಾ ಇರುತ್ತಾರೆ. ಆದರೆ ನೀವು ಈ ಲೇಜಿತನದಿಂದ ಅಂದರೆ ಆಲಸ್ಯತನದಿಂದ ನೀವು ಹೊರಬಂದರೆ ನೀವು ನಿಮ್ಮ ಜೀವನದಲ್ಲಿ ತುಂಬಾ ಮುಂದೆ ಬರುತ್ತೀರಿ. ಈ ಆಲಸ್ಯತನದಿಂದ ನೀವು ಹೊರಬಂದರೆ ನಿಮ್ಮ ಜೀವನದಲ್ಲಿ ನೀವು ದೊಡ್ಡ ಯಶಸ್ಸನ್ನು ಕೂಡ ಗಳಿಸಲು ಸಾಧ್ಯವಾಗುತ್ತದೆ. ಇನ್ನು ಏಪ್ರಿಲ್ ತಿಂಗಳಿನಲ್ಲಿ ಹುಟ್ಟಿದವರು ಕಪ್ಪು ಮತ್ತು ಸ್ವಲ್ಪ ಬಿಳಿ ಮಿಶ್ರಿತ ಚಿಟ್ಟೆಯ ಬಣ್ಣ ಲಕ್ಷಣಗಳನ್ನು ಹೊಂದಿರುತ್ತಾರೆ. ನೀವು ತುಂಬ ಬಹಳ ಭಾವುಕರಾದ ವ್ಯಕ್ತಿಗಳಾಗಿರುತ್ತೀರಿ ಹಾಗೂ ನೀವು ನಿಮ್ಮ ವಿಷಯವನ್ನು ಎಂದಿಗೂ ಕೂಡ ಮುಚ್ಚಿಡುವುದಿಲ್ಲ. ಜನರು ನಿಮ್ಮ ಈ ವಿಶ್ವಾಸದಿಂದ ಗೌರವಿಸುತ್ತಾರೆ ಹಾಗೂ ಪ್ರೀತಿಸುತ್ತಾರೆ.
ಮತ್ತು ಈ ತಿಂಗಳಿನಲ್ಲಿ ಜನಿಸಿದವರು ಕಲೆಗೆ ತುಂಬಾ ಮಹತ್ವವನ್ನು ಕೊಡುತ್ತಾರೆ. ಸ್ವಂತ ಯಾವುದಾದರೂ ಒಂದು ಉದ್ಯೋಗ ಮಾಡಲು ಕೂಡ ಇವರು ತುಂಬಾ ಇಷ್ಟಪಡುತ್ತಾರೆ. ಮತ್ತು ಹೊಸ ವಿಷಯಗಳನ್ನು ಕೂಡ ತಿಳಿದುಕೊಳ್ಳಲು ಕೂಡ ಇವರು ತೀವ್ರ ಕುತೂಹಲಕಾರಿಯಾಗಿರುತ್ತಾರೆ. ಮತ್ತು ಇವರು ಹೊಸತನವನ್ನು ಕೂಡ ಕಲಿಯಲು ಕೂಡ ತುಂಬಾ ಇಷ್ಟಪಡುತ್ತಾರೆ. ಹಾಗಾಗಿ ಇವರು ಒಂದೇ ಕೆಲಸ ಮಾಡಲು ತುಂಬಾ ಕಷ್ಟವಾಗುತ್ತಾ ಇರುತ್ತದೆ. ಬೇರೆ ಬೇರೆ ಕೆಲಸಕ್ಕೆ ಮತ್ತು ಬೇರೆ ಬೇರೆ ಕ್ಷೇತ್ರಗಳಿಗೆ ಜಂಪ್ ಆಗುತ್ತಾ ಇರುತ್ತಾರೆ. ಮತ್ತು ಇವರು ಸಾಹಸವನ್ನು ಕೂಡ ಇಷ್ಟಪಡುತ್ತಾರೆ. ಮತ್ತು ಇವರು ಸ್ನೇಹಕ್ಕಾಗಿ ತುಂಬಾ ಗೌರವವನ್ನು ಕೊಡುತ್ತಾರೆ, ಸ್ನೇಹಿತರನ್ನು ಇಷ್ಟಪಡುತ್ತಾರೆ. ಇದಷ್ಟೇ ಅಲ್ಲದೆ ಸಂಬಂಧಿಕರನ್ನು ಕೂಡ ಇವರು ತುಂಬಾ ಪ್ರೀತಿ ಮಾಡುತ್ತಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರಿಗೂ ಕೂಡ ಇವರು ತುಂಬಾ ಮರ್ಯಾದೆಯನ್ನು ಕೊಡುತ್ತಾರೆ. ಬೇರೆಯವರ ಜೊತೆಗೆ ಮಾತನಾಡುವಾಗ ತುಂಬ ಗೌರವದಿಂದ ಮತ್ತು ವಿನಯದಿಂದ ಮಾತನಾಡುತ್ತಾರೆ. ಇವರ ಈ ಸ್ವಭಾವದಿಂದ ಇವರನ್ನು ಎಲ್ಲರೂ ಕೂಡ ಇಷ್ಟಪಡುತ್ತಾರೆ. ಇನ್ನು ಮೇ ತಿಂಗಳಿನಲ್ಲಿ ಹುಟ್ಟಿದವರು ತಿಳಿ ಹಸಿರು ಮತ್ತು ಕಪ್ಪು ಹಾಗೂ ಹಳದಿ ಮಿಶ್ರಿತ ಚಿಟ್ಟೆಯ ಲಕ್ಷಣಗಳನ್ನು ಹೊಂದಿರುತ್ತಾರೆ. ನೀವು ಅದ್ಭುತವಾದ ವ್ಯಕ್ತಿಗಳಾಗುತ್ತೀರಿ. ನಿಮ್ಮ ಸ್ವಭಾವವನ್ನು ಮೆಚ್ಚಿ ಸಾಕಷ್ಟು ಜನರು ನಿಮ್ಮನ್ನು ಇಷ್ಟಪಡುತ್ತಾರೆ. ಕೆಲಸದಲ್ಲಿ ಕೂಡ ನೀವು ಉತ್ತಮವಾದ ಕೆಲಸವನ್ನು ಮಾಡಲು ಕೂಡ ಸಾಮರ್ಥ್ಯವನ್ನು ಹೊಂದಿರುತ್ತೀರಿ. ಹಾಗಾಗಿ ನಿಮ್ಮ ಕೆಲಸವನ್ನು ಎಲ್ಲರೂ ಕೂಡ ಇಷ್ಟಪಡುತ್ತಾರೆ. ಮತ್ತು ಈ ತಿಂಗಳಿನಲ್ಲಿ ಹುಟ್ಟಿದವರು ಕಲೆ ಮತ್ತು ಸಾಹಿತ್ಯ ವಿಷಯಗಳಲ್ಲಿ ತುಂಬಾ ಆಸಕ್ತಿಯನ್ನು ಹೊಂದಿರುತ್ತಾರೆ. ಸಿನಿಮಾ ರಂಗದಲ್ಲಿ ಕೂಡ ವಿಶೇಷವಾದ ಆಸಕ್ತಿಯನ್ನು ಹೊಂದಿರುತ್ತಾರೆ. ಹಾಗಾಗಿ ಸಿನಿಮಾ ಕ್ಷೇತ್ರಗಳಲ್ಲಿ ಕೂಡ ನೀವು ಹೆಸರನ್ನು ಮಾಡ್ಬೋದು. ಮತ್ತು ನೀವು ನಿಮಗೆ ಸ್ವಲ್ಪ ಹಠಮಾರಿತನ ಜಾಸ್ತಿ ಇರುತ್ತದೆ. ಈ ಸ್ವಭಾವದಿಂದ ನೀವು ಹೊರಗೆ ಬಂದರೆ ಸಾಕಷ್ಟು ನೀವು ನಿಮ್ಮ ಜೀವನದಲ್ಲಿ ಮುಂದೆ ಬರುತ್ತೀರಿ. ಮತ್ತು ಮೇ ತಿಂಗಳಿನಲ್ಲಿ ಜನಿಸಿದವರು ತಮ್ಮ ಸುತ್ತಮುತ್ತಲಿನ ಜನರನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಗೆಲ್ಲುತ್ತಾರೆ. ಇನ್ನು ಜೂನ್ ತಿಂಗಳಿನಲ್ಲಿ ಹುಟ್ಟಿದವರು ಬಿಳಿ ಮತ್ತು ಸ್ವಲ್ಪ ಕಪ್ಪು ಬಣ್ಣ ಇರುವ ಚಿಟ್ಟೆಯ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಜೂನ್ ತಿಂಗಳಿನಲ್ಲಿ ಜನಿಸಿದವರು ಪ್ರೀತಿಯ ಸ್ವಭಾವವನ್ನು ಹೊಂದಿರುತ್ತಾರೆ. ಪ್ರತಿಯೊಬ್ಬರೂ ಇವರೊಂದಿಗೆ ಸ್ನೇಹಿತರಾಗಲು ಬಯಸುತ್ತಾರೆ. ತಮ್ಮ ಆಕರ್ಷಕ ವ್ಯಕ್ತಿತ್ವತನದಿಂದ ಎಲ್ಲರನ್ನೂ ಮೋಡಿ ಮಾಡುವಂತಹ ಸ್ವಭಾವದವರು ಇವರಾಗಿರುತ್ತಾರೆ. ಸಿನಿಮಾ ರಂಗದ ಕಡೆಗೆ ಇವರ ಆಸಕ್ತಿ ಹೆಚ್ಚಿರುತ್ತದೆ. ಕೆಲವರು ನಟರಾಗಬೇಕೆಂಬ ಆಸಕ್ತಿಯನ್ನು ಕೂಡ ಹೊಂದಿರುತ್ತಾರೆ. ಮತ್ತು ಇವರು ತುಂಬಾನೇ ಕಾಸ್ಟ್ಲಿ ಆಗಿರುವಂತಹ ವಸ್ತುಗಳನ್ನು ಮತ್ತು ವಿಭಿನ್ನವಾಗಿರುವಂತಹ ಡ್ರೆಸ್ಗಳನ್ನು ಹಾಕಲು ಇಷ್ಟಪಡುತ್ತಾರೆ. ಮತ್ತು ನಿಮ್ಮ ಸ್ನೇಹಿತರು ಯಾರಾದರೂ ಜೂನ್ ತಿಂಗಳಿನಲ್ಲಿ ಹುಟ್ಟಿದರೆ ಇವರನ್ನು ಸಮಾಧಾನ ಪಡಿಸಲು ನಿಮಗೆ ತುಂಬಾ ಕಷ್ಟವಾಗಿರುತ್ತದೆ. ಯಾಕಂದರೆ ಇವರು ವಿಪರೀತ ಮಂಡುತನದಂತಹ ವ್ಯಕ್ತಿಗಳಾಗಿರುತ್ತಾರೆ. ಮತ್ತು ಇವರು ತಂಪಾಗಿರುವಂತಹ ವಾತಾವರಣವನ್ನು ಇಷ್ಟಪಡುತ್ತಾರೆ. ಮತ್ತು ಇವರು ಹಾಸ್ಯ ಮಾಡುವುದರಲ್ಲಿ ನಂಬರ್ ಒನ್ ಅಂತ ಹೇಳ್ಬೋದು. ತಮ್ಮ ಸುತ್ತಮುತ್ತಲೂ ಇರುವಂತಹ ಜನರಿಗೆ ತುಂಬಾ ನಗಿಸಲು ಇಷ್ಟಪಡುತ್ತಾರೆ. ಮತ್ತು ಇವರಿಗೆ ಜೂಜಾಟಗಳಲ್ಲಿ ತುಂಬಾ ಆಸಕ್ತಿ ಇರುತ್ತದೆ. ಅಂದರೆ ಟ್ರೇಡಿಂಗ್ ಮಾಡುವುದರಲ್ಲಿ ಇರ್ಬೋದು ಅಥವಾ ಜೂಜಾಟ ಆಗಿರ್ಬೋದು, ಅದರಲ್ಲಿ ಇವರು ತುಂಬಾ ಆಸಕ್ತಿಯನ್ನು ಹೊಂದಿರುತ್ತಾರೆ.
ಗೆಲ್ಲುವುದಕ್ಕಿಂತ ಇವರು ಸಾಕಷ್ಟು ಅದರಲ್ಲಿ ನಷ್ಟವನ್ನು ಅನುಭವಿಸುತ್ತಾರೆ. ಆದರೂ ಕೂಡ ಇವರು ಅದರ ಕಡೆ ತುಂಬಾ ಆಕರ್ಷಣೆ ಆಗುತ್ತಾ ಇರುತ್ತಾರೆ. ಇನ್ನು ಜುಲೈ ತಿಂಗಳಿನಲ್ಲಿ ಹುಟ್ಟಿದವರು ಕೆಂಪು ಹಾಗೂ ವುಡನ್ ಕಲರ್ ಇರುವಂತಹ ಚಿಟ್ಟೆಯ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಇವರು ತುಂಬಾ ಮೃದು ಸ್ವಭಾವದವರಾಗಿರುತ್ತಾರೆ ಮತ್ತು ಇವರು ಯಾರಿಂದಲೂ ಕೂಡ ಏನೂ ಬಯಸುವುದಿಲ್ಲ. ಆದರೆ ಇವರು ಕೆಲವು ನಿಮಿಷಗಳ ಹಿಂದೆ ಕೋಪ ಮಾಡಿಕೊಂಡಿದ್ದರೆ ಇನ್ನು ಕೆಲವು ಸಮಯದ ನಂತರ ಇವರು ಸಂತೋಷವಾಗಿರುತ್ತಾರೆ. ಹಾಗೆಯೇ ಇವರು ಸೋಮಾರಿತನ ಇವರಿಗೆ ಹಾನಿಕರವಾಗುತ್ತದೆ. ಹಾಗಾಗಿ ಆಲಸ್ಯತನದಿಂದ ನೀವು ಹೊರಬಂದರೆ ನೀವು ನಿಮ್ಮ ಜೀವನದಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನು ಕಾಣಲು ಸಾಧ್ಯವಾಗುತ್ತದೆ. ಮತ್ತು ಜುಲೈ ತಿಂಗಳಿನಲ್ಲಿ ಹುಟ್ಟಿದವರು ತಮ್ಮ ಭವಿಷ್ಯದ ಬಗ್ಗೆ ಸಾಕಷ್ಟು ಯೋಚನೆಯನ್ನು ಮಾಡುತ್ತಾರೆ. ಏನು ಮಾಡಿದರೆ ಏನಾಗುತ್ತದೆ ಎಂಬುದು ನಿಮಗೆ ಚೆನ್ನಾಗಿ ಗೊತ್ತಿರುತ್ತದೆ. ಯಾವುದೇ ಒಂದು ಕೆಲಸ ಮಾಡಿದರೂ ಸಹ ಸರಿಯಾಗಿ ಪೂರ್ಣಗೊಳಿಸುತ್ತೀರಿ. ಸರಿಯಾದ ನಿರ್ಧಾರವನ್ನು ಕೂಡ ಮಾಡಲು ಕೂಡ ನೀವು ಯಶಸ್ವಿಯಾಗುತ್ತೀರಿ. ಇನ್ನು ಆಗಸ್ಟ್ ತಿಂಗಳಿನಲ್ಲಿ ಹುಟ್ಟಿದವರು ಹಳದಿ ಬಣ್ಣ ಚಿಟ್ಟೆಯ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಇವರಿಗೆ ನಿಯತ್ತು ಜಾಸ್ತಿ ಇರುತ್ತದೆ. ನಿಮ್ಮ ಕಡೆಯಿಂದ ಯಾವುದಾದರೂ ತಪ್ಪು ನಡೆದರೆ ನೀವಾಗಿಯೇ ಹೋಗಿ ಒಪ್ಪಿಕೊಳ್ಳುತ್ತೀರಿ. ಹಾಗೆಯೇ ಆ ತಪ್ಪಿಗೆ ಪಶ್ಚಾತ್ತಾಪವನ್ನು ಕೂಡ ಪಡೆದುಕೊಳ್ಳುತ್ತೀರಿ. ಇದರಿಂದ ಜನರು ನಿಮ್ಮನ್ನು ನಂಬುತ್ತಾರೆ ಮತ್ತು ಗೌರವಿಸುತ್ತಾರೆ. ಇನ್ನು ಸೆಪ್ಟೆಂಬರ್ ತಿಂಗಳಿನಲ್ಲಿ ಜನಿಸಿದವರು, ಈ ತಿಂಗಳಿನಲ್ಲಿ ಹುಟ್ಟಿದವರು ತಿಳಿ ನೀಲಿ ಕಪ್ಪು ಬಣ್ಣದ ಚಿಟ್ಟೆಯ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಇವರು ತಮ್ಮ ಬಗ್ಗೆ ಹೊಗಳಿಕೆ ಮಾತುಗಳನ್ನು ಇಷ್ಟಪಡುತ್ತಾರೆ. ಗುಂಪಿನಲ್ಲಿ ತಮ್ಮದೇ ಆದ ಗುರುತು ಇರಬೇಕು ಎಂದು ಕಾರ್ಯವನ್ನು ನಿರ್ವಹಿಸುತ್ತಾರೆ. ಯಾವುದೇ ಅಭಿಪ್ರಾಯ ತಿಳಿಸಲು ಅವರು ಹಿಂಜರಿಯುವುದಿಲ್ಲ ಮತ್ತು ತುಂಬ ಚುರುಕು ಬುದ್ಧಿಯನ್ನು ಹೊಂದಿರುತ್ತಾರೆ. ಜನರನ್ನು ನಗಿಸುವ ಅದ್ಭುತ ಕಲೆ ನಿಮಗೆ ಇರುತ್ತದೆ ಮತ್ತು ಜನರನ್ನು ಗಮನ ಸೆಳೆಯುವಂತಹ ವಿದ್ಯೆ ಕೂಡ ನಿಮಗಿದೆ. ಸಮಾಜಕ್ಕಾಗಿ ಏನಾದರೂ ಮಾಡಬೇಕು ಎಂಬ ಹಂಬಲ ಕೂಡ ನಿಮಗೆ ಇರುತ್ತದೆ ಮತ್ತು ಯಾವುದೇ ಒಂದು ಕೆಲಸವನ್ನು ಆರಂಭ ಮಾಡಿದರೂ ಕೂಡ ನೀವು ಅದನ್ನು ಪೂರ್ಣಗೊಳಿಸದೇ ಬಿಡುವುದಿಲ್ಲ. ಕೆಲಸವನ್ನು ಗಂಭೀರವಾಗಿ ತೆಗೆದುಕೊಂಡು ಆ ಕೆಲಸವನ್ನು ಪೂರ್ಣಗೊಳಿಸುತ್ತೀರಿ ಮತ್ತು ವಿಷಯಗಳನ್ನು ಗುಟ್ಟು ಕಾಪಾಡುತ್ತೀರಿ. ಆತುರದಲ್ಲಿ ಯಾವುದೇ ವಿಷಯಗಳನ್ನು ಕೂಡ ನೀವು ಹಂಚಿಕೊಳ್ಳುವುದಿಲ್ಲ. ಮತ್ತು ತಮ್ಮ ವೃತ್ತಿ ಜೀವನ ಎಷ್ಟು ಮುಖ್ಯವೋ ಅವರಿಗೆ ಪ್ರೇಮ ಜೀವನವೂ ಕೂಡ ಅಷ್ಟೇ ಮುಖ್ಯ. ಮತ್ತು ಅವರ ಸಂಬಂಧದಲ್ಲಿ ಅತ್ಯಂತ ಪ್ರಾಮಾಣಿಕರಾಗಿರುತ್ತಾರೆ. ಯಾರಿಗೂ ಕೂಡ ಮೋಸ ಮಾಡುವುದಿಲ್ಲ. ಅವರು ತಮ್ಮ ಸಂಗಾತಿಯನ್ನು ಕೂಡ ತುಂಬಾ ಇಷ್ಟಪಡುತ್ತಾರೆ. ಇವರು ಕುಟುಂಬ ಜೀವನವೂ ಕೂಡ ಅದ್ಭುತವಾಗಿರುತ್ತದೆ. ಇನ್ನು ಅಕ್ಟೋಬರ್ ತಿಂಗಳಿನಲ್ಲಿ ಹುಟ್ಟಿದವರು ತಿಳಿ ಗುಲಾಬಿ ಮತ್ತು ಕಪ್ಪು ಬಣ್ಣದ ಚಿಟ್ಟೆಯ ಲಕ್ಷಣಗಳನ್ನು ಹೊಂದಿರುತ್ತಾರೆ. ನಿಮ್ಮ ಜೀವನದಲ್ಲಿ ಯಾವುದಾದರೂ ಕಷ್ಟ ಎದುರಾದರೆ ನೀವು ಧೈರ್ಯ ಹಾಗೂ ಆತ್ಮವಿಶ್ವಾಸದಿಂದ ಅದನ್ನು ಪಾರಾಗಲು ನೋಡುತ್ತೀರಿ. ನಿಮ್ಮ ಜೀವನದಲ್ಲಿ ಯಾವುದಾದರೂ ಕಷ್ಟ ಎದುರಾದರೆ ನಿಮ್ಮ ಧೈರ್ಯ ಹಾಗೂ ಆತ್ಮವಿಶ್ವಾಸದಿಂದ ಅದನ್ನು ಪಾರಾಗಲು ನೋಡುತ್ತೀರಿ. ನಿಮ್ಮ ಜೀವನದಲ್ಲಿ ಬರುವ ಕಷ್ಟಗಳನ್ನು ನೀವು ಎದುರಿಸುವುದರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ತೊಂದರೆ ಆಗುವುದಕ್ಕೆ ನೀವು ಬಿಡುವುದಿಲ್ಲ. ನಿಮ್ಮ ಅಕ್ಕಪಕ್ಕದವರು ಸಹಾಯ ಕೇಳಿದರೆ ನೀವು ಖಂಡಿತವಾಗಲೂ ಕೂಡ ನೀವು ಅವರಿಗೆ ಸಹಾಯ ಮಾಡಲು ಇಷ್ಟಪಡುತ್ತೀರಿ ಮತ್ತು ನಿಮ್ಮ ಜೀವನದಲ್ಲಿ ನೀವು ತುಂಬಾ ಕಷ್ಟಪಟ್ಟು ಮೇಲೆ ಬರುತ್ತೀರಿ. ಯಾರಿಗೂ ಕೂಡ ಮೋಸ ಮಾಡಲು ಕೂಡ ನೀವು ಇಷ್ಟಪಡುವುದಿಲ್ಲ.
ಮತ್ತು ಅಕ್ಟೋಬರ್ ತಿಂಗಳಿನಲ್ಲಿ ಹುಟ್ಟಿದ ವ್ಯಕ್ತಿಗಳು ಆಶಾವಾದಿಗಳಾಗಿರುತ್ತಾರೆ. ಅವರು ಯಾವತ್ತೂ ಭರವಸೆಯನ್ನು ಕಳೆದುಕೊಳ್ಳುವುದಿಲ್ಲ ಮತ್ತು ತಮ್ಮ ಗುರಿಯನ್ನು ತಲುಪಲು ಎಷ್ಟು ಪ್ರತಿಕೂಲ ವಾತಾವರಣ ಇದ್ದರೂ ಕೂಡ ಅದನ್ನು ತಲುಪುವುದಕ್ಕಾಗಿ ಪ್ರಯತ್ನ ಪಡುತ್ತಾರೆ. ಇವರು ಸಾಂಪ್ರದಾಯಿಕವಾಗಿರುವ ಆಕರ್ಷಣೆ ಶಕ್ತಿಯಿಂದಾಗಿ ಇತರರು ಇವರಿಂದ ಪ್ರಭಾವಕ್ಕೆ ಒಳಗಾಗುತ್ತಾರೆ ಮತ್ತು ಅದೇ ಕಾರಣಕ್ಕಾಗಿ ಉತ್ತಮ ನಾಯಕತ್ವದ ಗುಣಗಳನ್ನು ಕೂಡ ನೀವು ಹೊಂದಿರುತ್ತೀರಿ. ಇನ್ನು ನವೆಂಬರ್ ತಿಂಗಳಿನಲ್ಲಿ ಹುಟ್ಟಿದವರು ಕೇಸರಿ ಮತ್ತು ಕಪ್ಪು ಬಣ್ಣದ ಚಿಟ್ಟೆಯ ಲಕ್ಷಣಗಳನ್ನು ನೀವು ಹೊಂದಿರುತ್ತೀರಿ. ತಮ್ಮ ತಲೆಯಲ್ಲಿ ಎಲ್ಲ ಸಮಯದಲ್ಲಿ ಒಂದೇ ಯೋಚನೆ ಇದ್ದೇ ಇರುತ್ತದೆ ಹಾಗೂ ನಿಮ್ಮ ಅಕ್ಕಪಕ್ಕದವರೊಂದಿಗೆ ಆ ಯೋಚನೆಯನ್ನು ಹಂಚಿಕೊಳ್ಳುತ್ತೀರಿ. ಇದರಿಂದ ಅವರಿಗೆ ಸಾಕಷ್ಟು ಉಪಯೋಗ ಆಗುತ್ತದೆ ಮತ್ತು ನೀವು ತುಂಬಾ ಪ್ರಾಮಾಣಿಕರಾಗಿರುತ್ತೀರಿ ಮತ್ತು ಯಾರೊಂದಿಗೂ ಕೂಡ ಎಂತಹ ಸಂದರ್ಭದಲ್ಲಿಯೂ ಕೂಡ ಹೊಂದುವಂತಹ ಗುಣವನ್ನು ಹೊಂದಿರುತ್ತೀರಿ. ಮತ್ತು ನವೆಂಬರ್ ತಿಂಗಳಿನಲ್ಲಿ ಹುಟ್ಟಿದವರು ಕಠಿಣ ಕೆಲಸಗಾರರಾಗಿರುತ್ತಾರೆ. ಅವರು ತಮ್ಮ ಪ್ರತಿಯೊಂದು ಕೆಲಸವನ್ನು ಕೂಡ ಸಂಪೂರ್ಣ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯಿಂದ ಪೂರ್ಣಗೊಳಿಸುತ್ತಾರೆ. ಹಾಗೂ ಈ ತಿಂಗಳಿನಲ್ಲಿ ಹುಟ್ಟಿದವರು ಯಾವ ಕಾರ್ಯವನ್ನು ಕೊಟ್ಟರೂ ಅದನ್ನು ಯಾವುದೇ ಸಂದರ್ಭದಲ್ಲಿ ಕೂಡ ಪೂರ್ಣಗೊಳಿಸುತ್ತಾರೆ. ಕಷ್ಟಪಟ್ಟು ಕೆಲಸ ಮಾಡಲು ಎಂದಿಗೂ ಕೂಡ ಹಿಂಜರಿಯುವುದಿಲ್ಲ ಮತ್ತು ಇವರಿಗೆ ಸಾಹಸ ಮಾಡಲು ಕೂಡ ತುಂಬಾ ಇಷ್ಟ ಇರುತ್ತದೆ ಮತ್ತು ಇವರಿಗೆ ತುಂಬಾ ಹಠಮಾರಿತನ ಇರುತ್ತದೆ. ಈ ಹಠಮಾರಿತನವನ್ನು ಬೇರೆಯವರಿಗೆ ನಿಭಾಯಿಸಲು ಕಷ್ಟವಾಗುತ್ತದೆ. ಯಾರ ಮಾತನ್ನು ಕೂಡ ಇವರು ಕೇಳಲು ಇಷ್ಟಪಡುವುದಿಲ್ಲ. ಅವರು ಏನು ಮಾಡಬೇಕು ಅಂದುಕೊಳ್ಳುತ್ತಾರೆ ಆ ಕೆಲಸವನ್ನು ಆಗಿರ್ಬೋದು ಅಥವಾ ಅವರು ಕೈಗೊಂಡಿರುವ ಕಾರ್ಯ ಆಗಿರ್ಬೋದು, ಅದನ್ನು ಎಷ್ಟು ಕಷ್ಟ ಆದರೂ ಕೂಡ ಅದನ್ನು ಮಾಡೇ ಮಾಡುತ್ತಾರೆ. ಇನ್ನು ಡಿಸೆಂಬರ್ ತಿಂಗಳಿನಲ್ಲಿ ಹುಟ್ಟಿದವರು ತಿಳಿ ಹಸಿರು ಹಾಗೂ ಕಪ್ಪು ಬಣ್ಣದ ಚಿಟ್ಟೆಯ ಲಕ್ಷಣಗಳನ್ನು ಹೊಂದಿರುತ್ತಾರೆ. ನಿಮ್ಮಲ್ಲಿರುವ ಅದ್ಭುತ ವ್ಯಕ್ತಿತ್ವತನದಿಂದ ನೀವು ಸಾಕಷ್ಟು ಮುಂದೆ ಹೋಗುತ್ತೀರಿ ಮತ್ತು ಯಾವುದೇ ಕೆಲಸವನ್ನು ಅವಸರವಾಗಿ ಮಾಡುವುದಿಲ್ಲ. ಯೋಚನೆ ಮಾಡಿ ಆ ಕೆಲಸವನ್ನು ಮಾಡಲು ಇಷ್ಟಪಡುತ್ತೀರಿ ಮತ್ತು ಬೇರೆ ಜನರನ್ನು ಬೇಗ ಅರ್ಥ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ನಿಮಗಿರುತ್ತದೆ ಮತ್ತು ಬೇರೆಯವರ ಮೇಲೆ ತುಂಬಾನೇ ಕರುಣೆ ಇರುತ್ತದೆ. ಮತ್ತು ಈ ತಿಂಗಳಿನಲ್ಲಿ ಹುಟ್ಟಿದವರು ತುಂಬಾನೇ ಅದೃಷ್ಟಶಾಲಿಗಳಾಗಿರುತ್ತಾರೆ. ಈ ಜನರು ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ ಮತ್ತು ಕುಟುಂಬದ ಅಗತ್ಯಗಳನ್ನು ಪೂರೈಸುವಲ್ಲಿ ಯಾವುದೇ ಅವಕಾಶವನ್ನು ಕೂಡ ಇವರು ಬಿಡುವುದಿಲ್ಲ. ಮತ್ತು ನೀವು ಚಿಕ್ಕ ಚಿಕ್ಕ ವಿಷಯಗಳನ್ನು ಕೂಡ ತುಂಬಾನೇ ಖುಷಿ ಪಡುತ್ತೀರಿ. ಎಲ್ಲವನ್ನೂ ಕೂಡ ದೊಡ್ಡ ಮಟ್ಟಿಗೆ ಮಾಡಬೇಕು ಅಂದುಕೊಳ್ಳುತ್ತೀರಿ ಮತ್ತು ಕೆಲಸಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡುವ ನೀವು ಯಾವ ಕೆಲಸವನ್ನು ಕೊಟ್ಟರೂ ನೀವು ಅಚ್ಚುಕಟ್ಟಾಗಿ ಕಾರ್ಯವನ್ನು ನಿರ್ವಹಿಸುತ್ತೀರಿ. ಯಾವುದೇ ಕೆಲಸವಾಗಲಿ ಆಸಕ್ತಿಯಿಂದ ಮಾಡಿ ಮುಗಿಸಲು ಇಷ್ಟಪಡುತ್ತೀರಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ವಿಡಿಯೋದಲ್ಲಿ ತಿಳಿಸುವಂತಹ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನು ನಿಮ್ಮ ಸ್ನೇಹಿತರಿಗೂ ಕೂಡ ವಾಟ್ಸಪ್ ಗ್ರೂಪಿನಲ್ಲಿ ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.